ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಎರಡು ಸಾವಿರದ ಇಪ್ಪತ್ತಾರು ಕುಂಭರಾಶಿಯವರೇ, ಕೇವಲ ಈ ಮೂರು ದಿನಗಳ ಸಮಯವನ್ನು ಒಮ್ಮೆ ನೀವು ಕಲ್ಪಿಸಿಕೊಳ್ಳಿ. ಕೇವಲ ಈ ಎಪ್ಪತ್ತೆರಡು ಗಂಟೆಗಳು ಅಲ್ಪ ಅವಧಿಯಲ್ಲಿ ನಿಮ್ಮ ಅದೃಷ್ಟದ ಚಕ್ರ ಯಾವ ಕಡೆಗೆ ತಿರುಗಬಹುದು ಎಂದು ನೀವು ಎಂದಾದರೂ ಊಹಿಸಿದ್ದೀರಾ? ನೀವು ಈಗ ಇರುವ ಜಾಗದಿಂದ ಯಶಸ್ಸಿನ ಶಿಖರಕ್ಕೆ ಒಂದು ಉದ್ದನೆಯ ಜಿಗಿತವನ್ನು ಹೊಡೆಯಲು ನೀವು ಸಿದ್ಧರಿದ್ದೀರಾ? ಪ್ರಶ್ನೆ ಏನಂದರೆ, ಅವಕಾಶ ಬಂದಾಗ ಅದನ್ನು ಬಳಸಿಕೊಳ್ಳಲು ನೀವು ಸಜ್ಜಾಗಿದ್ದೀರಾ ಎಂಬುದು. ಏಕೆಂದರೆ ನೆನಪಿಡಿ, ಅವಕಾಶವು ನಿಮ್ಮ ಮನೆ ಬಾಗಿಲಿಗೆ ಬಂದಾಗ ಅದು ಸುಮ್ಮನೆ ಬಾಗಿಲು ತಟ್ಟುವುದಿಲ್ಲ, ಬದಲಾಗಿ ಬಾಗಿಲನ್ನೇ ಮುರಿದು ಒಳಗೆ ಬರುತ್ತೆ. ಮುಂದಿನ ಈ ಕೆಲವು ಗಂಟೆಗಳಲ್ಲಿ ನಿಮ್ಮ ಜೀವನದಲ್ಲಿ ಹಣದ ಮಳೆ ಸುರಿಯಲಿದೆ. ಇದುವರೆಗೂ ನೀವು ಕೇವಲ ಕನಸಿನಲ್ಲಿ ಮಾತ್ರ ಕಂಡಿದ್ದ ಸುಖ ನಿಮ್ಮದಾಗಲಿದೆ. ಅದು ಶೇರ್ ಮಾರುಕಟ್ಟೆಯ ಏರಿಳಿತವಿರಲಿ ಅಥವಾ ನಿಮ್ಮ ಸ್ವಂತ ವ್ಯವಹಾರದ ಈ ಗಾದಿಯಾಗಿರಲಿ. ಕುಂಭರಾಶಿಯವರೇ, ಬ್ರಹ್ಮಾಂಡವು ನಿಮಗಾಗಿ ಕಾಯ್ದಿರಿಸಿದ ಚಿನ್ನವನ್ನು ನಿಮ್ಮ ತಿಜೋರಿಗೆ ತುಂಬಿಕೊಳ್ಳುವ ಕಾಲ ಈಗ ಬಂದಾಯಿತು. ಅತ್ಯಂತ ಜಾಗರೂಕರಾಗಿ ಇರಿ ಮತ್ತು ನಿಮ್ಮ ಕಣ್ಣುಗಳನ್ನು ತೆರೆದಿಡಿ, ಏಕೆಂದರೆ ಈ ಸಮಯವು ನಿಮ್ಮ ಜೀವನದ ಅತ್ಯಂತ ಅಮೂಲ್ಯವಾದ ಕ್ಷಣವಾಗಿದೆ. ಇದುವರೆಗೆ ನಿಮ್ಮನ್ನು ಈ ಸೋಲೊಪ್ಪಿಕೊಂಡವರು ಎಂದು ಯಾರು ಭಾವಿಸಿದ್ದರೋ ಅವರೇ ಈಗ ನಿಮ್ಮ ಯಶಸ್ಸನ್ನು ನೋಡಿ ಉದಾಹರಣೆಗೆ ನೀಡುತ್ತಾರೆ. ಆದರೆ ಒಂದು ಎಚ್ಚರಿಕೆ, ಯಾರು ಈ ಮಾಹಿತಿಯನ್ನು ನಿರ್ಲಕ್ಷಿಸುತ್ತಾರೋ ಅವರು ತಮ್ಮ ಪಾಲಿಗೆ ತಾವೇ ಕೊಡಲಿ ಹಾಕಿಕೊಂಡಂತೆ. ನಂತರ ಅಯ್ಯೋ, ನಾನು ಅದೇ ಅಂದೇ ಕೇಳಿಸಿಕೊಳ್ಬೇಕಾಗಿತ್ತು ಎಂದು ಪಶ್ಚಾತ್ತಾಪ ಪಡುವವರ ಸಾಲಿಗೆ ನೀವು ಸೇರಬೇಡಿ. ಈ ಮುಂದಿನ ದಿನಗಳಲ್ಲಿ ನಿಮ್ಮನ್ನು ಶ್ರೀಮಂತರನ್ನಾಗಿ ಮಾಡುವ ಈ ಒಂದು ರಹಸ್ಯದ ಬಯಲು ನಾವು ಮಾಡೋಣ. ಈ ವಿಡಿಯೋವನ್ನು ಫಸ್ಟಿಂದ ಹಿಡಿದು ಕೊನೆ ತನಕ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೆ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಈ ರಾಶಿಯವರು ಯಾರೆಲ್ಲ ಇದ್ದೀರಾ ಅವರು ಹೆಚ್ಚು ಹೆಚ್ಚಾಗಿ ಈ ವಿಡಿಯೋವನ್ನು ಶೇರ್ ಮಾಡಿ. ಓಂ ಶ್ರೀ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿ. ಇಲ್ಲ ಅಂದರೆ ನಿಮ್ಮ ಮನೆ ದೇವರು, ನಿಮ್ಮ ಕುಲದೇವರ ಹೆಸರನ್ನು ಈ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ವಿಶ್ವದ ಅತ್ಯಂತ ನಿಖರವಾದ ಈ ಜ್ಯೋತಿಷ ಮಾಹಿತಿಯನ್ನು ನೀವು ಮಿಸ್ ಮಾಡ್ಕೋಬೇಡಿ. ಕುಂಭರಾಶಿಯ ಬಗ್ಗೆ ನಾವು ಇವಾಗ ನೋಡ್ತಾ ಹೋಗೋಣ. ಈ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಕುಂಭರಾಶಿಯ ಜ್ಞಾನ ಮತ್ತು ತಾಳ್ಮೆಗೆ ಹೆಸರಾದ ರಾಶಿ. ಈಗ ನಿಮ್ಮ ಬಳಿ ಜ್ಞಾನದ ಜೊತೆಗೆ ಅಪಾರವಾದ ಈ ಧನ ಸಂಪತ್ತು ಕೂಡ ಬರಲಿದೆ.
ಈ ಮುಂದಿನ ಕೆಲವು ಗಂಟೆಗಳಲ್ಲಿ ನಿಮ್ಮ ಜೀವನದ ಸುವರ್ಣ ಪುಟಗಳು ಆಗಲಿವೆ. ಒಂದು ಶೇರ್ ಮಾರುಕಟ್ಟೆಯಿಂದ ಹಿಡಿದು ನಿಮ್ಮ ಒಂದು ವ್ಯವಹಾರ ವ್ಯವಹಾರದವರೆಗೆ ಒಂದು ಹಂಡ್ರೆಡ್ ಪರ್ಸೆಂಟ್ ಪ್ರಗತಿಯ ಯೋಗವು ರೂಪುಗೊಳ್ಳುತ್ತಿದೆ. ಇದು ಯಾವುದೇ ಕಲ್ಪನೆಯಲ್ಲ ಅಥವಾ ಈ ಒಂದು ಅಂದಾಜಿನ ಮಾತಲ್ಲ. ಬದಲಾಗಿ ಇದು ಗ್ರಹಗಳ ಚಲನೆಯ ಅಚಲವಾದ ಲೆಕ್ಕಾಚಾರವಾಗಿದೆ. ಹಣ ಎಲ್ಲಿಂದ ಬರುತ್ತೆ, ಯಾವಾಗ ಬರುತ್ತೆ ಮತ್ತು ಯಾವ ರೂಪದಲ್ಲಿ ಬರುತ್ತೆ ಎಂಬುದನ್ನು ನಾನು ನಿಮಗೆ ವಿವರಿಸುತ್ತೇನೆ. ನನ್ನ ಆತ್ಮೀಯರೇ, ಕುಂಭರಾಶಿಯವರೇ, ಇಂದು ನಾನು ನಿಮಗೆ ತಿಳಿಸುತ್ತಿರುವ ವಿಷಯವು ಸಾಮಾನ್ಯ ಭವಿಷ್ಯವಾಣಿಯಲ್ಲ. ಇದು ನಿಮಗೆ ಒಂದು ಎಚ್ಚರಿಕೆಯೂ ಹೌದು ಮತ್ತು ಒಂದು ದೊಡ್ಡ ಅವಕಾಶವೂ ಹೌದು. ಕೆಲವು ಗಂಟೆಗಳಲ್ಲಿ ನಿಮ್ಮ ಬದುಕಿನ ನಿರ್ಣಾಯಕ ಸಮಯ. ನಿಮ್ಮಲ್ಲಿ ಅನೇಕರು ಈ ಶೇರ್ ಮಾರುಕಟ್ಟೆಯಲ್ಲಿ ಹಣ ಹೂಡಿಕೆ ಮಾಡಿದಿರಬಹುದು ಅಥವಾ ಈ ಒಂದು ಸ್ವಂತ ಬಿಸ್ನೆಸ್ಸು ನಡೆಸುತ್ತಾ ಇರಬಹುದು. ಆದರೆ ನೀವು ನಿರೀಕ್ಷಿಸಿದ ಫಲಿತಾಂಶ ನಿಮಗೆ ಸಿಗುತ್ತದೆಯೇ? ಬಹುಶಃ ಇಲ್ಲದಿರಬಹುದು. ಎಲ್ಲೋ ಹಣ ಸಿಲುಕಿಕೊಂಡಿದೆ ಅಥವಾ ಲಾಭದ ಪ್ರಮಾಣ ಕಡಿಮೆಯಾಗುತ್ತಿದೆ ಎಂಬ ಆತಂಕ ನಿಮ್ಮಲ್ಲಿ ಇರಬಹುದು. ಆದರೆ ಈಗ ಈ ಗ್ರಹಗಳ ಚಲನೆಯು ಒಂದು ದೊಡ್ಡ ಒಂದು ಯೂ ಟರ್ನ್ ತೆಗೆದುಕೊಳ್ಳುತ್ತಿದೆ. ಇದು ಇಡೀ ಆಟವನ್ನೇ ಬದಲಾಯಿಸಿದೆ. ಒಂದು ಕಹಿ ಸತ್ಯವೇನೆಂದರೆ ಶೇಕಡ ತೊಂಬತ್ತೊಂಬತ್ತು ರಷ್ಟು ಜನರು ಇಂತಹ ಒಂದು ಸುವರ್ಣ ಅವಕಾಶವನ್ನು ಗುರುತಿಸಲು ವಿಫಲರಾಗ್ತಾರೆ. ಲಕ್ಷ್ಮೀದೇವಿಯ ಕಣ್ಣೆದುರೇ ಹಾದು ಹೋದರೂ ಅವರಿಗೆ ಅದರ ಅರಿವೇ ಆಗಲ್ಲ. ನಂತರ ಅವರು ತಲೆ ಮೇಲೆ ಕೈ ಹೊತ್ತು ಕುಳಿತುಕೊಳ್ಬಿಡ್ತಾರೆ. ಹಾಗಾಗಿ ನೀವು ಅಂತಹ ಒಂದು ಪಶ್ಚಾತ್ತಾಪದಿಂದ ಈ ಬಚಾವ್ ಮಾಡೋದು. ಈಗ ನಿಮ್ಮ ಜೀವನದಲ್ಲಿ ಅಡೆತಡೆಗಳು ಈ ಕಾಮನ್ ಆಗಿರಬಹುದು. ನೀವು ಹಗಲಿರುಳು ಕಷ್ಟಪಟ್ಟು ದುಡಿಯುತ್ತೀರಿ, ಆದರೆ ಪ್ರತಿಫಲ ಮಾತ್ರ ಶೂನ್ಯವಾಗಿರುತ್ತೆ. ನಿಮ್ಮ ಹಣ ಮಾರುಕಟ್ಟೆಯಲ್ಲಿ ಬಾಕಿ ಇದೆ, ಈ ಕ್ಲೈಂಟ್ಗಳು ಹಣ ನೀಡುತ್ತಿಲ್ಲ ಅಥವಾ ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ ಎನ್ನುವಂತೆ ಆರ್ಡರ್ಗಳು ಕ್ಯಾನ್ಸಲ್ ಆಗ್ತಿರಬಹುದು. ನಿಮಗೆ ನಿಮ್ಮ ಅದೃಷ್ಟದ ಮೇಲೆ ಬೇಸರ ಅನ್ನೋದು ತಂದಿರಬಹುದು. ಈ ಶನಿ ಭಗವಾನನನ್ನು ದೂರತ್ತಿರಬಹುದು. ಆದರೆ ಇಲ್ಲಿ ತಪ್ಪು ನಿಮ್ಮ ಅದೃಷ್ಟದ್ದಲ್ಲ, ಬದಲಾಗಿ ಸಮಯದ್ದು. ಪ್ರತಿಯೊಂದಕ್ಕೂ ಒಂದು ಸರಿಯಾದ ಸಮಯವಿರುತ್ತೆ. ಆಗ ಆ ಸಮಯದ ಚಕ್ರ ನಿಮ್ಮ ಪರವಾಗಿ ತಿರುಗುತ್ತೆ. ಮುಂದಿನ ಕೆಲವು ಗಂಟೆಗಳಲ್ಲಿ ನಿಮಗೆ ಒಂದು ಫೋನ್ ಕಾಲ್ ಬರಬಹುದು, ಒಂದು ಮಹತ್ವದ ಒಂದು ಮೀಟಿಂಗ್ ನಿಶ್ಚಯವಾಗಬಹುದು, ಅಥವಾ ಈ ದಿಢೀರನೆ ನಿಮ್ಮ ಮೆದುಳಿನಲ್ಲಿ ಒಂದು ಕ್ರಾಂತಿಕಾರಿ ಒಂದು ಐಡಿಯಾ ಅನ್ನೋದು ಬರಬಹುದು. ಈ ಒಂದು ಐಡಿಯಾ ನಿಮಗೆ ಸ್ಪಷ್ಟವಾದ ದಿಕ್ಕನ್ನು ತೋರಿಸುತ್ತೆ. ಈ ಮಂಜು ಕವಿದ ವಾತಾವರಣವು ತಿಳಿಯಾದಾಗ ರಸ್ತೆ ಹೇಗೆ ಕಾಣಿಸುತ್ತದೆಯೋ ಹಾಗೆ ನಿಮ್ಮ ಮುಂದಿನ ಹಾದಿ ಸ್ಪಷ್ಟವಾಗಲಿದೆ. ನೀವು ಈ ಶೇರ್ ಮಾರುಕಟ್ಟೆಯ ಹೂಡಿಕೆದಾರರಾಗಿದ್ದರೆ ಚೆನ್ನಾಗಿ ನೆನಪಿಸಿಕೊಳ್ಳಿ, ಮುಂದಿನ ಮೂರು ದಿನಗಳಲ್ಲಿ ಮಾರುಕಟ್ಟೆಯಲ್ಲಿ ಉಂಟಾಗುವ ಏರಿಳಿತ ಸಾಮಾನ್ಯ ಜನರಿಗೆ ಭಯ ಹುಟ್ಟಿರಬಹುದು.
ಆದರೆ ಕುಂಭ ರಾಶಿಯವರಿಗೆ ಅದು ಹಣ ಮಾಡುವ ಅದ್ಭುತ ಅವಕಾಶವಾಗಿದೆ. ನಿಮ್ಮ ರಾಶಿಯ ಅಧಿಪತಿ ಶನಿ ಭಗವಾನರು ಮತ್ತು ಬುದ್ಧಿಯ ಕಾರಕ ಬುಧ ಗ್ರಹಗಳು ಸೇರಿ ಒಂದು ವಿಶೇಷ ಯೋಗವನ್ನು ಸೃಷ್ಟಿಸುತ್ತಿದೆ. ಇದು ನಿಮಗೆ ದೂರದೃಷ್ಟಿಯನ್ನು ನೀಡುತ್ತದೆ. ಬೇರೆಯವರಿಗೆ ಕಾಣಿಸದ ಲಾಭದ ಅವಕಾಶಗಳು ನಿಮಗೆ ಗೋಚರಿಸುತ್ತೆ. ಈ ಭವಿಷ್ಯದಲ್ಲಿ ಬಂಗಾರದಂತೆ ಬೆಳೆಯುವ ಈ ಒಂದು ನೀವು ಹೂಡಿಕೆ ಮಾಡಬಹುದು, ಒಂದು ದುಡ್ಡು ಹಣ ಇರಬಹುದು. ಆದರೆ ಇಲ್ಲಿ ನೆನಪಿಡಿ, ನಿರ್ಧಾರವು ಭಾವನಾತ್ಮಕವಾಗಿರಬಾರ್ದು, ಬುದ್ಧಿವಂತಿಕೆಯಿಂದ ಕೂಡಿರಬೇಕು. ದೀರ್ಘಕಾಲದ ಹೂಡಿಕೆಯ ಮೇಲೆ ಹೆಚ್ಚು ಗಮನವನ್ನು ಹರಿಸಿ. ಇನ್ನು ವ್ಯಾಪಾರಸ್ಥರಿಗೆ ಈ ಒಂದು ಕೆಲವು ಗಂಟೆಗಳು ಸಂಜೀವಿನಿ ಇದ್ದಂತೆ. ನಿಮ್ಮಿಂದ ದೂರವಾಗಿದ್ದ ಹಳೆಯ ಗ್ರಾಹಕರು ತಾವಾಗಿಯೇ ಹುಡುಕಿಕೊಂಡು ಬರುತ್ತಾರೆ. ಬಾಕಿ ಇದ್ದ ಲಕ್ಷಾಂತರ ರೂಪಾಯಿಗಳ ಪಾವತಿ ಈಗ ಬಿಡುಗಡೆಯಾಗುವ ಸಾಧ್ಯತೆ ಇದೆ. ಬ್ಯಾಂಕಿನಿಂದ ಸಾಲದ ಮಂಜೂರಾತಿ ಅಥವಾ ದೊಡ್ಡ ಹೂಡಿಕೆದಾರರು ನಿಮ್ಮ ಉದ್ಯಮಕ್ಕೆ ಹಣ ಹೂಡಲು ಮುಂದೆ ಬರಬಹುದು. ಆದರೆ ಈ ಜ್ಯೋತಿಷ್ಯಶಾಸ್ತ್ರವು ಕರ್ಮದ ವಿಜ್ಞಾನ ಎಂಬುದನ್ನು ಮರೆಯಬೇಡಿ. ಇಲ್ಲಿ ಯಾವುದೇ ಒಂದು ಮ್ಯಾಜಿಕ್ ಸ್ಟಿಕ್ ಇಲ್ಲ. ಈ ನೂರಕ್ಕೆ ನೂರು ಪರ್ಸೆಂಟ್ ಯಶಸ್ಸು ಕೇವಲ ಪ್ರಯತ್ನ ಪಡುವವರಿಗೆ ಮಾತ್ರ ಮೀಸಲು. ಒಂದು ವೇಳೆ ನೀವು ಸೋಮಾರಿತನದಿಂದ ಈ ಅವಕಾಶವನ್ನು ಮುಂದೂಡಿದರೆ ಮುಂದಿನ ಹಲವು ವರ್ಷಗಳವರೆಗೆ ಇಂತಹ ಯೋಗ ಮತ್ತೆ ಬರೋದೇ ಇಲ್ಲ. ಇದು ಗೊಂದಲಕ್ಕೆ ಒಳಗಾಗುವ ಸಮಯವೂ ಅಲ್ಲ, ಧೈರ್ಯವಾಗಿ ನಿರ್ಧಾರ ತೆಗೆದುಕೊಳ್ಳುವ ಒಂದು ಸಮಯ. ನೀವು ಏನು ಮಾಡಬೇಕು? ಮೊದಲು ಸರಿಯಾದ ಸಂಶೋಧನೆ ಮಾಡಿ, ಯೋಜನೆ ರೂಪಿಸಿ, ತಂತ್ರಗಾರಿಕೆ ಸಿದ್ಧಪಡಿಸಿ. ನಿಮ್ಮ ಮನಸ್ಸು ಮತ್ತು ಮೆದುಳು ಒಪ್ಪುವ ಹಾದಿಯಲ್ಲಿ ಸಾಗಿ. ಜನರು ಏನು ಹೇಳುತ್ತಾರೆಂಬುದನ್ನು ಚಿಂತಿಸಬೇಡಿ, ಏಕೆಂದರೆ ನಿಮ್ಮ ಪ್ರಗತಿಯನ್ನು ನೋಡಿ ನಿಮ್ಮ ನೆರೆಹೊರೆಯವರು ಅಥವಾ ಸಂಬಂಧಿಕರು ಯಾವಾಗಲೂ ಸಂತೋಷ ಪಡುವುದಿಲ್ಲ. ಅತಿಯಾದ ಆತುರವೂ ಬೇಡ, ಅತಿಯಾದ ಆಲೋಚನೆ ಕೂಡ ಬೇಡ. ಒಂದು ಸಿಂಹವು ತನ್ನ ಶಿಕಾರಿಯ ಮೇಲೆ ಹೇಗೆ ಪಕ್ಕಾ ಪ್ಲಾನ್ನೊಂದಿಗೆ ದಾಳಿ ಮಾಡುತ್ತದೆಯೋ ಹಾಗೆಯೇ ನೀವು ನಿಮ್ಮ ಗುರಿಯತ್ತ ಮುನ್ನುಗ್ಗಿ. ಚಂದ್ರನು ನಿಮ್ಮ ರಾಶಿಗೆ ಅತ್ಯಂತ ಶುಭ ಸ್ಥಿತಿಯಲ್ಲಿ ಸಂಚರಿಸುತ್ತಿದ್ದಾನೆ. ಚಂದ್ರನು ಮನಸ್ಸು ಮತ್ತು ಧನದ ಕಾರಕ. ಚಂದ್ರ ಮತ್ತು ಗುರುಗಳ ದೃಷ್ಟಿ ಸಂಬಂಧಿಕವಾಗಿ ಗಜಕೇಸರಿ ಯೋಗಕ್ಕೆ ಸಮಾನವಾದ ಶಕ್ತಿ ಉತ್ಪತ್ತಿಯಾಗುತ್ತಿದೆ. ಇದರ ಜೊತೆಗೆ ನಿಮ್ಮ ರಾಶ್ಯಾಧಿಪತಿ ಶನಿ ಭಗವಾನನು ಸ್ವಕ್ಷೇತ್ರದಲ್ಲಿದ್ದು ಶಶ ಮಹಾಪುರುಷ ಯೋಗವನ್ನು ನಿರ್ಮಿಸಲಿದ್ದಾನೆ. ಇದರರ್ಥ ನೀವು ಮಾಡುವ ಈ ಹತ್ತು ಪರ್ಸೆಂಟ್ ಕೆಲಸಕ್ಕೆ ಇನ್ನೂರು ಪರ್ಸೆಂಟ್ ಪ್ರತಿಫಲ ಸಿಗಲಿದೆ. ಮುಂದಿನ ಈ ಕೆಲವು ಗಂಟೆಗಳಲ್ಲಿ ಕೆಲವು ಶುಭ ಸಂಕೇತಗಳ ಬಗ್ಗೆ ನಿಗಾ ಇಡಿ. ದಾರಿಯಲ್ಲಿ ಹೋಗುವಾಗ ಅಕಸ್ಮಾತ್ ಹಣ ಅಥವಾ ನಾಣ್ಯ ಸಿಕ್ಕರೆ ಅದನ್ನು ಅದೃಷ್ಟವೆಂದು ಭಾವಿಸಿ ನಿಮ್ಮ ಪರ್ಸ್ನಲ್ಲಿ ಇಟ್ಟುಕೊಳ್ಳಿ. ಅದನ್ನು ಖರ್ಚು ಮಾಡಬೇಡಿ. ಕನಸಿನಲ್ಲಿ ಹರಿಯುವ ನೀರು ಹಸಿರು ಅಥವಾ ಈ ಒಂದು ದೇವಸ್ಥಾನ ಕಂಡರೆ ಲಕ್ಷ್ಮೀ ದೇವಿಯು ನಿಮ್ಮ ಮನೆಗೆ ಬರುತ್ತಿದ್ದಾಳೆ ಎಂದರ್ಥ. ಮುಂಜಾನೆ ಹಕ್ಕಿಗಳ ಕಲರವ ಕೇಳಿಸಿದರೆ ಅದು ಈ ಹಸು ನಿಮ್ಮ ಮನೆ ಬಾಗಿಲಿಗೆ ಬಂದರೆ ಅದಕ್ಕೆ ಆಹಾರವನ್ನು ನೀಡಿ. ಇದು ನಿಮ್ಮ ವ್ಯವಹಾರಕ್ಕೆ ರಕ್ಷಣಾ ಕವಚವಾಗಲಿದೆ. ಯಶಸ್ಸನ್ನು ನೂರು ಪರ್ಸೆಂಟ್ ಖಚಿತಪಡಿಸಿಕೊಳ್ಳಿ. ಒಂದು ಸಣ್ಣ ಪರಿಹಾರ ಇಲ್ಲಿದೆ. ಮನೆಯಿಂದ ಕೆಲಸಕ್ಕೆ ಹೊರಡುವಾಗ ಮುಖ್ಯದ್ವಾರದ ಎರಡೂ ಬದಿಗಳಲ್ಲಿ ಒಂದು ಚಿಟಿಕೆ ಅರಿಶಿಣದ ಪುಡಿಯನ್ನು ಹಾಕಿ. ಅರಿಶಿಣವು ಗುರುಗ್ರಹದ ಸಂಕೇತವಾಗಿದ್ದು ಇದು ಶುಭ ಮತ್ತು ವಿಸ್ತರಣೆಯನ್ನು ಸೂಚಿಸುತ್ತೆ. ಇದು ನಿಮ್ಮ ಹಾದಿಯ ಎಲ್ಲ ಅಡೆತಡೆಗಳನ್ನು ನಿವಾರಿಸುತ್ತೆ. ಒಂದು ಶೇರ್ ಮಾರುಕಟ್ಟೆಯಲ್ಲಿ ಹಣ ಹೂಡಲು ಬುಧವಾರ ಅಥವಾ ಶುಕ್ರವಾರ ಅತ್ಯಂತ ಈ ಶ್ರೇಷ್ಠ ದಿನಗಳು. ಯಾವುದಾದರೂ ಹೊಸ ಒಪ್ಪಂದಕ್ಕೆ ಸಹಿ ಮಾಡುವುದಿದ್ದರೆ ಮಧ್ಯಾಹ್ನ ಹನ್ನೆರಡು ಗಂಟೆಯ ಈ ಒಂದು ಅನುಪಾಸಿನ ಅಂದರೆ ಅಭಿಜಿತ್ ಮುಹೂರ್ತದಲ್ಲಿ ಮಾಡಿ. ರಾಹುಕಾಲದಲ್ಲಿ ಯಾವುದೇ ಶುಭ ಕೆಲಸ ಮಾಡಲೇಬೇಡಿ. ಕುಂಭರಾಶಿಯವರೇ, ನಿಮ್ಮಲ್ಲಿ ಭವಿಷ್ಯವನ್ನು ನೋಡುವ ಅದ್ಭುತ ಶಕ್ತಿ ಇದೆ. ಬ್ರಹ್ಮಾಂಡವು ನಿಮಗೆ ಸಂಕೇತಗಳನ್ನು ನೀಡುತ್ತಿದೆ. ಎದ್ದೇಳಿ, ಎಚ್ಚರಗೊಳ್ಳಿ, ನಿಮ್ಮ ಹಣೆ ಬರಹವನ್ನು ನೀವೇ ಬರೆಯಿರಿ. ನಾನು ನಿಮಗೆ ದಾರಿ ತೋರಿಸುತ್ತಿದ್ದೇನೆ, ದೀಪವನ್ನು ಹಚ್ಚಿದ್ದೇನೆ. ಈಗ ಹೆಜ್ಜೆ ಹಾಕುವುದು ನಿಮ್ಮ ಕೆಲಸ. ಇಂದು ನೀವು ಸಿದ್ಧರಾಗದಿದ್ದರೆ ನಾಳೆ ಮತ್ತೊಬ್ಬರ ಗುಲಾಮರಾಗಿ ಇರಬೇಕಾಗುತ್ತೆ. ಆದರೆ ಇಂದು ನೀವು ತಯಾರಾದರೆ ಈ ಒಂದು ಸಂಪತ್ತು, ಗೌರವ ಯಾರು ನಿಮ್ಮಿಂದ ಕಸಿದುಕೊಳ್ಳಲು ಸಾಧ್ಯವೇ ಇಲ್ಲ. ಅವಕಾಶಗಳು ಸೂರ್ಯೋದಯದಂತೆ. ನೀವು ತಡವಾಗಿ ಎದ್ದರೆ ಅವುಗಳನ್ನು ಕಳೆದುಕೊಳ್ಳುತ್ತೀರಿ. ಮುಂದಿನ ಈ ಎಪ್ಪತ್ತೆರಡು ಗಂಟೆಗಳು ಕೇವಲ ಸಮಯವಲ್ಲ, ಇದು ನಿಮ್ಮ ಬದುಕಿನ ಮಹತ್ವದ ಒಂದು ದೊಡ್ಡ ತಿರುವು. ಸಂಪೂರ್ಣ ಗಮನವನ್ನು ಗುರಿಯ ಮೇಲೆ ಇರಿಸಿ. ಸಾಮಾಜಿಕ ಜಾಲತಾಣ, ಅನಗತ್ಯ ಹರಟೆ ಮತ್ತು ನಕಾರಾತ್ಮಕ ಜನರಿಂದ ದೂರವಿರಿ. ಈ ದಿನಗಳು ಅಂದರೆ ಮೂರು ದಿನಗಳ ಕಾಲ ನಿಮ್ಮ ಕೆಲಸಕ್ಕಾಗಿ ನೀವು ಒಬ್ಬ ಸನ್ಯಾಸಿಯಂತೆ ಧ್ಯಾನಸ್ಥರಾಗಿರಿ. ಪರಮಾತ್ಮನು ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ ನೀಡಲಿ. ಸಾಲದ ಬಾಧೆಗಳು ದೂರವಾಗಲಿ. ಯಾವಾಗಲೂ ಕುಟುಂಬ ನಿಮ್ಮ ಜೊತೆಗಿರುತ್ತೆ. ಮೊದಲ ಹೆಜ್ಜೆ ಇಡಲು ನೀವು ಸಿದ್ಧರಿದ್ದೀರಾ? ಯಶಸ್ಸನ್ನು ಅಪ್ಪಿಕೊಳ್ಳಲು ತಯಾರಿದ್ದೀರಾ? ಹಾಗಿದ್ದರೆ ನೀವು ಈ ಒಂದು ಧ್ವನಿ ಬ್ರಹ್ಮಾಂಡದಲ್ಲಿ ಮೊಳಗಲಿ ನಿಮ್ಮ ಧ್ವನಿ. ಕೊನೆಯದಾಗಿ, ಇಷ್ಟೊಂದು ಶ್ರಮವಹಿಸಿ ನಿಮಗಾಗಿ ಈ ಮಾಹಿತಿಯನ್ನು ನಾನು ತಂದಿದ್ದೇನೆ. ಈ ಮಾಹಿತಿ ನಿಮಗೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೋತೀನಿ. ಇಷ್ಟ ಆಗಿದರೆ ಫಸ್ಟಿಂದ ಕೊನೆ ತನಕ ನೀವು ಸ್ಕಿಪ್ ಮಾಡ್ದಲೇ ನೋಡಿದ್ರೆ ಈ ಉಪಯುಕ್ತವಾದ ಮಾಹಿತಿ ನಿಮಗೆ ಲಭಿಸುತ್ತೆ. ಇದು ನಮಗೆ ಮತ್ತಷ್ಟು ನಿಖರ ಭವಿಷ್ಯ ಹೇಳಲು ಪ್ರೇರಣೆ ನೀಡುತ್ತೆ. ಇದನ್ನು ನಿಮ್ಮ ಈ ಕುಂಭರಾಶಿಯ ಸ್ನೇಹಿತರೊಂದಿಗೆ, ಆತ್ಮೀಯರೊಂದಿಗೆ, ನಿಮಗೆ ಬೇಕಾದವರೊಂದಿಗೆ ಇದನ್ನು ಹೆಚ್ಚು ಹೆಚ್ಚಾಗಿ ಹಂಚಿಕೊಳ್ಳಿ. ಒಂದು ಶೇರ್ ಮಾಡಿ. ಒಬ್ಬರ ಜೀವನವನ್ನೇ ಬದಲಿಸಬಹುದು ಇದು. ಆದಷ್ಟು ಎಚ್ಚರದಿಂದ ಇರಿ. ಎಲ್ಲರಿಗೂ ಸಹ ಧನ್ಯವಾದಗಳು.